ಊಟ ಮಾಡಿದ್ರಾ? ಊಟಕ್ಕೆಲ್ಲ ಹೋಗೋಣ.
ಇಲ್ಲ, ಸೈಡ್ ಕೊಟ್ಟಾತೀನಿ.
ಬನ್ರಿ ರೀ, ಎಲ್ಲ ಸೈಡ್ಗೆ ಬರ್ತೀರಿ.
ಹಿಂದೆ ಬನ್ರಿ ಎಲ್ಲ. ಸೈಡಿಗೆ ಬನ್ನಿ, ಹಿಂದೆ ಬನ್ನಿ.
ಎಲ್ಲಿ ನಮ್ಮ ಆನೆ ಗೋತ್ರ ಮುನಿಸ್ವಾಮಿ ಶೈಲಜಾ ಶ್ರೀ ವೈಷ್ಣವಿ ಹರ್ಷಿತ್ ಸರ್ವೇ ಜನ
ಅಣ್ಣ, ಇಲ್ಲಿ ನೋಡ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ವಂದೇ ಮಾತರಂ, ವಂದೇ ಮಾತರಂ, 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 ವಂದೇ ಮಾತರಂ. ಹಿಂದೂ ಹೋರಾಟಗಾರರಾದ ಮುನ್ಸಾಮಣ್ಣವ್ರಿಗೆ.
ಬಾಳ ಇಲ್ಲ ಸಿನಣ್ಣ. ಟೈಮ್ ಎಲ್ಲ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಹಿಂದೂ ಹುಲಿಯಾದಂತ ಮುನ್ಸಾಮಣ್ಣ ಅವರಿಗೆ.
ಇವತ್ತು ನಮ್ಮ ಮಾನ್ಯ ಮಾಜಿ ಸಂಸದರಾದಂಥ ಮುನಿಶಾಮಣ್ಣವರು 51ನೇ ಹುಟ್ಟುಹಬ್ಬದ, 50ನೇ, ನಾನು ಹೇಳ್ತಾ ಇರೋದು 50ನೇ ಹುಟ್ಟುಹಬ್ಬದ ಆಚರಣೆಯನ್ನು ಅಭಿಮಾನಿಗಳ ಮುಖಾಂತರ ನಮ್ಮ ಬಂಗಾರಪೇಟೆ ಶ್ರೀರಾಮ ದೇವಸ್ಥಾನದಲ್ಲಿ, ರಾಮನ ದೇವಸ್ಥಾನ ಅಂದರೆ ನಮ್ಮ ಹಿಂದೂಗಳಿಗೆ ಬಹಳ ಪವಿತ್ರವಾಗಿದ್ದು, ದಾನ ಧರ್ಮನ ಪಾಲಿಸ್ತಕ್ಕಂಥ ರಾಮಚಂದ್ರನ ಸನ್ನಿಧಿಯಲ್ಲಿ ಇವತ್ತು ನಮ್ಮ ಮುನ್ಷಾಮಣ್ಣವ್ರಿಗೆ ನಾವೆಲ್ಲರೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ಕಾರ್ಯಕ್ರಮನ ಯಶಸ್ವಿ ಆಗಲಿ ಅಂತ ನಿಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರಿಗೆ ದೇವರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು, ರಾಜಕೀಯ ಶಕ್ತಿಯನ್ನು ಕೊಟ್ಟು ಈ ಹಿಂದೂ ಹುಲಿಯನ್ನು ಕಾಪಾಡಲಿ ಅಂತೇಳಿ ನಾನು ಅಭಿನಂದಿಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.